ಕೈ ಕೆಸರಾದರೆ ಬಾಯಿ ಮೊಸರು. ಗಾದೆ ಮಾತಿನ ವಿವರಣೆ. ಕೈ ಕೆಸರಾದರೆ ಬಾಯಿ ಮೊಸರು ಎಂಬುದು ಕನ್ನಡದ ಒಂದು ಜನಪ್ರಿಯ ಗಾದೆ ಮಾತು. ಇದರ ಅಕ್ಷರಶಃ ಅರ್ಥ ಕೈ ಕೆಸರಾದರೆ ಬಾಯಿಗೆ ಮೊಸರು ಸಿಗುತ್ತದೆ ಎಂಬುದಾಗಿದೆ. ಈ ಗಾದೆಯು ಆಳವಾದ ಅರ್ಥವನ್ನು ಹೊಂದಿದೆ ಮತ್ತು ಕಠಿಣ ಪರಿಶ್ರಮ ಹಾಗೂ ಅದರ ಫಲಿತಾಂಶಗಳ ನಡುವಿನ ಸಂಬಂಧವನ್ನು ವಿವರಿಸುತ್ತದೆ. ಕೈ ಕೆಸರಾದರೆ, ಕೈ ಕೊಳಕಾದರೆ. ಇಲ್ಲಿ ಕೈ ಕೆಸರಾಗುವುದು ಎಂದರೆ ಶ್ರಮವಹಿಸುವುದು, ಕಷ್ಟಪಡುವುದು, ದೈಹಿಕವಾಗಿ ದುಡಿಯುವುದು ಅಥವಾ ಒಂದು ಕೆಲಸಕ್ಕಾಗಿ ಪ್ರಯತ್ನಿಸುವುದು ಎಂದರ್ಥ. ಉದಾಹರಣೆಗೆ, ಒಬ್ಬ ರೈತ ತನ್ನ ಹೊಲದಲ್ಲಿ ದುಡಿಯುವಾಗ ಅವನ ಕೈಗಳು ಕೆಸರಾಗುತ್ತವೆ. ಇದು ಯಾವುದೇ ಕೆಲಸವನ್ನು ಮಾಡಲು ಅಗತ್ಯವಿರುವ ಶ್ರಮ ಮತ್ತು ಬದ್ಧತೆಯನ್ನು ಸಂಕೇತಿಸುತ್ತದೆ. ಬಾಯಿ ಮೊಸರು, ಬಾಯಿಗೆ ಮೊಸರು. ಬಾಯಿಗೆ ಮೊಸರು ಸಿಗುವುದು ಎಂದರೆ ಶ್ರಮಕ್ಕೆ ತಕ್ಕ ಫಲ ಅಥವಾ ಪ್ರತಿಫಲ ಸಿಗುವುದು ಎಂದರ್ಥ. ಮೊಸರು ಇಲ್ಲಿ ಪೌಷ್ಟಿಕ, ರುಚಿಕರ ಮತ್ತು ಅಪೇಕ್ಷಣೀಯವಾದದ್ದನ್ನು ಪ್ರತಿನಿಧಿಸುತ್ತದೆ, ಅಂದರೆ ಯಶಸ್ಸು, ಲಾಭ, ತೃಪ್ತಿ ಅಥವಾ ಉತ್ತಮ ಜೀವನ. ಸಂಕ್ಷಿಪ್ತವಾಗಿ ಈ ಗಾದೆಮಾತಿನ ಅರ್ಥವೇನೆಂದರೆ, ಕಷ್ಟಪಟ್ಟರೆ ಫಲ ಸಿಗುತ್ತದೆ. ಯಾವುದೇ ಕೆಲಸದಲ್ಲಿ ಶ್ರಮವಹಿಸಿದರೆ ಖಂಡಿತವಾಗಿಯೂ ಉತ್ತಮ ಫಲಿತಾಂಶಗಳು ದೊರೆಯುತ್ತವೆ. ದುಡಿಮೆಯೇ ದೇವರು, ಕಠಿಣ ಪರಿಶ್ರಮವಿಲ್ಲದೆ ಯಾವುದೇ ಯಶಸ್ಸು ಸಿಗುವುದಿಲ್ಲ ಎಂಬುದನ್ನು ಇದು ಒತ್ತಿ ಹೇಳುತ್ತದೆ. ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ. ನೀವು ಎಷ್ಟು ಶ್ರಮ ವಹಿಸುತ್ತೀರೋ ಅಷ್ಟೇ ಉತ್ತಮವಾದ ಪ್ರತಿಫಲವನ್ನು ನಿರೀಕ್ಷಿಸಬಹುದು. ಈ ಗಾದೆ ಮಾತನ್ನು ಸಾಮಾನ್ಯವಾಗಿ ಜನರನ್ನು ಶ್ರಮವಹಿಸಿ ಕೆಲಸ ಮಾಡಲು ಪ್ರೋತ್ಸಾಹಿಸಲು ಬಳಸಲಾಗುತ್ತದೆ. ಕಷ್ಟಪಟ್ಟರೆ ಖಂಡಿತ ಒಳ್ಳೆಯದಾಗುತ್ತದೆ ಎಂಬ ಸಕಾರಾತ್ಮಕ ಸಂದೇಶವನ್ನು ಇದು ನೀಡುತ್ತದೆ.